ಬ್ರಹ್ಮ ವೇದಿಕೆ ಅದು. ಅದಕ್ಕೊಂದು ಸಲ ಎಲ್ಲಾರು ಕೈ ಇದ್ದವ್ರು ಇದ್ದವ್ರು ಕೈ ಜೋಡಿಸಿ ಶರಣು ಶರಣಾರ್ಥಿಗಳು ಅಂತ ಹೇಳ್ತೀರಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇನ್ನ ಪನ್ನಷ್ಟಕ್ಕೆ ಜಗ್ಗ್ಯದು, ಪನ್ನಷ್ಟಕ್ಕೆ ನೆಟ್ವರ್ಕ್ ಜಗ್ಗೋಲ ಆಗ್ಯದ. ಯಾಕನ್ನೋದು ನನಗ್ ಗೊತ್ತಿಲ್ಲ, ಅದು ನಿಮಗೆ ಗುರ್ತದ. ಆ ಕೆಲವೊಬ್ರು ಮಾವ ಹಾಕೊಂಡ್ರ ಬಾಯಾಗ, ಕೆಲವೊಬ್ರು ಹ್ಮ್ ಅವು ಇರ್ತಾವ. ಮತ್ತ ಅದು ಅಪ್ಪನ ಕಂಪನಿ ತಿನ್ನೋದು ಬಿಟ್ಟು ಅವನ ಕಂಪನಿನೂ ತಿನ್ನಾತದಪ್ಪ. ಇದು ಅವನ ಕಂಪನಿ. ಮೊನ್ನೆ ಪ್ರವಚನ ಬಂದ್ ಕೂತಾಳ ಹೋಗ್ಬೇಕು, ಅವ್ವ ತಂಬಾಕ್ ತಿಕ್ಲಕತ್ತಾಳ. ನಮ್ ಕ್ಯಾಮ್ರಾ ಎಲ್ಲ ಕಡೆಗೆ ಇರ್ತದ, ನಮ್ ಕ್ಯಾಮ್ರಾ ಎಲ್ಲ ಕಡೆಗೆ ಇರ್ತಾವ. ನಾ ಅಂದೆ, ನಾ ಎರಡು ದಿನ ನೋಡ್ದೆ, ಮೂರ್ ದಿನ ನೋಡ್ದೆ, ನಾಲ್ಕನೇ ದಿನಕ್ಕ ಯವ್ವ ದಿನ ಬರ್ತಿ ಪುರಾಣಕ್ ಬರಣಕ್ಕ ತಿಕ್ಲಕ್ಕೆ ಚಾಲೂ ಮಾಡ್ತಿ, ಯಾನದ ಒಂದು ಕೂಡ್ಲೆ ಯಪ್ಪ ಅದೆಲ್ಲ ನಿನಗೆ ಯಾವ್ದಕ್ ಬೇಕು ಸುಮ್ ಹೇಳ ಅಂದಳಾಕಿ. ಇಲ್ಲವ್ವ ನನಗೆ ಅದ ಬೇಕಾಗೈತಿ, ಕೈಯಾಗಿ ಏನ್ ತಿಕ್ಕಾಕೈತಿ ಹೇಳಂದ, ಅದು ತಂಬಾಕು ಯಪ್ಪ ಅಂದ್ರು. ಯಾಕಂದ ಕೂಡ್ಲೆ ಯಪ್ಪ ಹಲ್ಲಂತೂ ಸೊಡ್ಯಾಕತ್ತೈತಿ, ತಂಬಾಕು ತಿಂದ್ರ ಕಮ್ಮ ಆಕೈತಿ ಅಂತ. ಅದು ಭ್ರಾಂತಿ, ಅದು ಅದು ಭ್ರಾಂತಿ ಅದು. ಕೆಲವೊಬ್ರಿಗೆ ಹಿಂಗ ಹಾಕಿರ್ತಾವ, ಕೆಲವೊಬ್ರಿಗೆ ಹಿಂಗ ಹಾಕಿರ್ತಾವ. ಆ ಹೆಂಗ ಅಂತ ಕೇಳಿದ್ರ ಆ ಇಬ್ರು ಗಂಡ ಹೆಂಡ್ರು ಕೂಡಿ ಸಿನಿಮಾ ನೋಡಕ್ ಹೋಗಿರಂತ. ಸೋಮ ಅಜ್ಞಾನ ಏನ್ ಮಾಡ್ತದ ನಿಮ್ಗೆ ಹೇಳ್ತೀನಿ ಒಂದು ಮಾತ. ಸಿನಿಮಾ ನೋಡಕ್ ಹೋಗಿ ಅಲ್ಲಿ ಕೂತಾರ ಅವ್ರು, ಸ್ಕ್ರೀನ್ ಮೇಲೆ ಸಿನಿಮಾ ಬಿಟ್ಟಾನ, ಮೂರ್ ತಾಸಿನ ಒಂದು ಪಿಕ್ಚರ್ ಅದು. ಈಗ ನಮ್ದೊಂದು ಪ್ರವಚನ, ಒಂದು ತಾಸಿನ ಪ್ರವಚನ ಹೆಂಗದ, ಹಿಂಗ ಒಂದು ಮೂರ್ ತಾಸಿನ ಸಿನಿಮಾ. ಸಿನಿಮಾ ನೋಡೋ ಸಲುವಾಗಿ ಗಂಡ ಹೆಂಡ್ರು ಇಬ್ರು ಕೂಡಿ ಸಿನಿಮಾ ಥಿಯೇಟರ್ದಾಗ ಹೋಗಿ ಕೂತಾರ. ಸಿನಿಮಾ ಚಾಲೋ ಅದ, ಸ್ಕ್ರೀನ್ ಮೇಲೆ ಸಿನಿಮಾ ನೋಡಾಕತ್ತಾರ. ಅಕ್ಕಿಗಾರ ಹೆಣ್ಮಗಳು ಸಿಕ್ಕಾಪಟ್ಟಿ ತಲಿ ನೋಸಾಕತ್ತು. ಏನ್ ಮಾಡ್ತೀರಿ ನೀವು ತಲಿ ನೋಸಾಕತ್ತಂದ್ರ? ಏನ್ ಮಾಡ್ತೀರಿ ತಲಿ ನೋಸಾಕತ್ತಂದ್ರ? ಹ್ಮ್ ಒಬ್ಬೊಬ್ರು ಮನಗಂಡ್ ಚಂದಾಗಿ ತಲಿ ಅರ್ಬಿ ಕಟ್ಟಿ ಮನ್ಕೊಂಡ್ಬಿಡ್ತಾರ. ನನ್ ತಲಿ ನೋಸಾಕತ್ತೈತಿ, ಇವತ್ತ ನನ್ ಕೈಲಿ ರೊಟ್ಟಿ ಮಾಡ್ದಾಗಂಗಿಲ್ಲ, ಒಣಗಿ ಮಾಡ್ದಾಗಂಗಿಲ್ಲ, ನಿನ್ನೆ ಅದಾವ ತಂಗಳ ಬಂಗಳ ತಿತ್ರ ತಿನ್ನು ತಿಳಿಕ ಬೀಳು. ಹಿಂಗ ಭಾಷೆಗಳು ಇರ್ತಾವ, ಹಿಂಗ ಭಾಷೆಗಳು ಇರ್ತಾವ. ಇನ್ಕ ಹೇಳ್ಯಾರಲ್ಲ ಅಪ್ಪವ್ರು, ಆ ರೊಟ್ಟಿ ಮಾಡಾಕರ, ಒಣಗಿ ಮಾಡಾಕರ, ಚಪಾತಿ ಮಾಡಾಕರ, ಹೋಳ್ಗಿ ಮಾಡಾಕರ, ಏನೇ ಮಾಡಾಕರ, ಒಟ್ ಅಡಿಗೆ ಮಾಡಾಗ ಶಿವ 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 ಅನ್ಕೋತ ನಾಮಸ್ಮರಣೆ ಮಾಡ್ಕೋತ ಅಡಿಗೆ ಮಾಡಿದ್ರಿ ಅಂದ್ರ ತಿಂದವ್ರು ಹೊಟ್ಟಿಗೆ ಹಿತ ಆಗ್ತದ. ಯವೋ ಯಪ್ಪೋ ಅಂತೇಳಿ ಅದನ್ನ ಒಗದೆ ಇದನ್ನ ಒಗದೆ ದಪ್ಪ ದಪ್ಪ ಬಡದೆ ಎಕಡೆ ಬಡದೆ ಎಕಡೆ ಇಟ್ರಿ ಅಂದ್ರ ತಿಂದವ್ರು ಸೀದಾ ಎಲ್ಲಿ ಹೋಗುದ್ರಿ, ಎಲ್ಲಿ ಹೋಗುದ್ರಿ? ಬಸವೇಶ್ವರ ಹಾಸ್ಪಿಟಲ್ ಕಡಿಮೆ ಆಗುದು. ಯಾಕ? ಅದ್ರ ಬಾಯಾಗ ಮಣ್ಣು ಬೀಳಲಿ, ಅದು ಅದು ಆಲಿ ಇದು ಆಲಿ, ನನ್ನ ಹೆಸರ ಮೇಲೆ ಹುಟ್ಟಿತ್ತು, ಮೂಲಾಗ ಹುಟ್ಟಿತ್ತು, ಇದಕ್ ಬೇರೆ ಕೆಲಸ ಇಲ್ಲ. ಆ ಸಾಧನ ಕರ್ಕೊಂಡ್ ಬಂದ, ಈ ಸಾಧನ ಕರ್ಕೊಂಡ್ ಬಂದ, ಅದು ಈಗ ಅನ್ಕೋತ ಬಡದ್ರಿ ರೊಟ್ಟಿ ಅಂದ್ರೆ ತಿಂದವ್ರು ಹೊಟ್ಟಿ ಹೊಟ್ಟಿ ಕೆಡದು ಗ್ಯಾರಂಟಿನೇ.
ಹಿಂಗಾಗಿತ್ತು. ಆ ಹೆಣ್ಮಗಳ ತಲೆ ನುಸಾಕತ್ತು, ಏನ್ ಬೇಕಾಗ್ಯದ್ರಿ? ಗುಳಿಗೆ ಬೇಕಾಗ್ಯದ. ಐದೊಳವನ ಸಿಕ್ಕಾಪಟ್ಟೆ ತಲೆ ನುಸಾಕತ್ತು, ನನಗೆ ಈಗಿಂದ ಈಗ ಗುಳಿಗೆ ಬೇಕಂದ್ಲಾಕಿ. ಇನ್ ಯಾರು ಮಾಡೋದು? ಯಾರ ಮಾತು ಕೇಳಕ್ಕೆ ಬಿಡಲಕ್ಕ. ಗುರುಗಳ ಮಾತು ಕೇಳಂಗಿಲ್ಲ, ಶರಣರ ಮಾತು ಕೇಳಲ್ಲ, ಸಂತರ ಮಾತು ಕೇಳಲ್ಲ, ಮಹಾತ್ಮರ ಮಾತು ಕೇಳಲ್ಲ, ಹಿರಿಯರ ಮಾತು ಕೇಳಲ್ಲ, ತಾಯಿ ತಂದೆ ಮಾತು ಕೇಳಂಗಿಲ್ಲ. ಆದರ ಆದರ ಮಾಡ್ಕೊಂಡ್ ಹೆಂಡತಿ ಮಾತು ಮಾತ್ರ ಕೇಳಬೇಕಾ? ಮತ್ತ ರಂಗಪ್ಪಜ ನಿನ್ಗೆ ಹೇಳ್ತೀನಿ, ಎದುರು ಹೋಗಂಗಿಲ್ಲ ಒಟ್ಟ. ಯಾರೇ ಇರ್ಲಿ ಅವ್ರು, ಯಾರೇ ಹರಿಹರ ಬ್ರಹ್ಮಾದಿಗಳೆಲ್ಲ ಹೆಂಡ್ರ ಮಾತು ಕೇಳಿಲ್ಲ ಕೇಳಿಲ್ಲ. ಇಲ್ಲಿ ನಮಗೆ ಹೇಳ್ಬೇಕಾಗಿರ್ತಕ್ಕಂಥ ವಿಷಯ ಏನಂತ ಕೇಳಿದ್ರ, ಹೆಂಡತಿ ಮಾತು ಕೇಳಿ ಎದ್ದವ ಗುಳಿಗೆ ತರ್ಲಕ್ಕಂತ ಹೇಳಿ ಎರಡ್ ಹೆಜ್ಜೆ ಎರಡು ಕುರ್ಚಿ ದಾಟಿ ಹಚ್ಚಕ್ ಹೋಗುದ್ರಾಗ ಮೂರನೇ ಕುರ್ಚಿಗೆ ಸಿನಿಮಾ ಥಿಯೇಟರ್ದಾಗ ಅವ್ರ ಮನಿ ಡಾಕ್ಟರ್ನೇ ಅವನೇ ಕೂತಿದ್ದಾನೆ. ಅವನು ಸಿನಿಮಾ ನೋಡಕ್ ಬಂದಾನ ಅಲ್ಲಿ. ಯಪ್ಪ ಸಾಹೇಬ್ರ ಬಹಳ ಚಲೋ ಆಯ್ತ್ರಿ, ಬಹಳ ಚಲೋ ಆಯ್ತ್ರಿ, ನನ್ನ ಹೆಂಡತಿಗೆ ತಲೆ ನುಸಕತ್ತದ, ಪಟ್ನೆ ಒಂದು ತಲೆ ನುಸು ಗುಳಿಗೆ ಕೊಡ್ರಿ ಅಂದ. ಎಟ್ ಮಜಾ ನೋಡ್ರಿ, ಮೆಡಿಕಲ್ ಹೋಗಿ ಬೇಡ್ತೀರಿ ತಲೆ ನುಸು ಗುಳಿಗೆ ಕೊಡ್ರಿ. ಆ ಕಮ್ಮಾಗೋದ್ ಕೊಡ್ಬೇಕಲ್ಲ, ಹೆಚ್ಚಾಕ್ ಕೊಡ್ಬೇಕು? ಕಮ್ಮಾಗೋದು ಗ್ಯಾರಂಟಿ. ಘಟನೆ ಏನಾಯ್ತು ಅಂತ ಕೇಳಿದ್ರ, ಘಟನೆ ಏನಾಯ್ತು ಅಂತ ಕೇಳಿದ್ರೆ, ಯಪ್ಪ ಸಾಹೇಬ್ರ ಇಲ್ಲೇ ಬಂದಿರಿ ಚಲೋ ಆಯ್ತ್ರಿ, ನನ್ನ ಹೆಂಡತಿ ಬಹಳ ತಲೆ ನುಸಕತ್ತದ, ಇನ್ನ ಒಂದು ತಾಸು ಪಿಕ್ಚರ ಸಿನಿಮಾ ಮುಗಿ ತನಕ ಕುಂಡ್ರದ ಆಗಂಗಿಲ್ಲ ಕತ್ತಾಡ್ರಿ, ಒಂದು ತಲೆ ನುಸು ಗುಳಿಗೆ ಕೊಡ್ರ ಅಂದ ಕೂಡಲೇ ಡಾಕ್ಟರ್ ಅವೇನ್ ಬ್ಯಾಗು ತಂದಿಲ್ಲ, ಗುಳಿಗಿನೂ ತಂದಿಲ್ಲ, ಔಷಧ ತಂದಿಲ್ಲ. ಯಾನ್ ಮಾಡ್ಬೇಕು ಈಗ? ಈಗ ಏನ್ ಮಾಡ್ಬೇಕು? ಪಟ್ನೆ ಅಂಗಿ ಗುಂಡಿ ಒಂದ್ ಹರದ ಹಿಂಗ್ ಕತ್ಲ್ಯಾಗ ಕೂತಿದ್ದ, ಪಟ್ನೆ ಒಂದ್ ಅಂಗಿ ಗುಂಡಿ ಹರದ ಅವನ ಕೈಯಾಗ ಕೊಟ್ಟ. ತಮ್ಮ ಇದು ನುಂಗು ಗುಳಿಗೆ ಅಲ್ಲ, ಮತ್ತೆಲ್ಲ ನುಂಗಿ ಹಿಂಗ್ಯಾಳ, ಇದು ಚೀಪು ಗುಳಿಗೆ ಅದ, ಬಾಯಿಗೆ ಹಿಡ್ಕೊಂಡು ಕುಂಡ್ರತ್ ಹೇಳು, ಕಮ್ಮ ಆಕತ್ತಲ್ಲಿ ಅಂತ. ಅದನ್ನ ತಂದಿವ ಹೆಂಡತಿ ಕೊಟ್ರಿ. ಹೆಂಡತಿ ಕೊಟ್ಟ ಬಳಕ ಘಟನೆ ಏನಾಯ್ತು ಅಂತ ಕೇಳಿದ್ರ, ಆಕಿನ ಕತ್ಲಾಗ ತೊಗೊಂಡದ್ರ ಬಾಯಾಗ ಇಟ್ಕೊಂಡು ನೆಲಗಿ ಮೇಲೆ ಇಟ್ಕೊಂಡು ಚೀಪೋ ತಕ್ಕೋತಳು. ಸಿನಿಮಾ ಮುಗಿದ್ರಾಗ ತೆರಿಯೆಲ್ಲ ನೂಸುದು ಕಡಿಮೆ ಆಗಿತ್ತು. ಸಿನಿಮಾ ನೋಡಿ ಮನಸ್ಸು ಅಗದಿ ಓ ನೋಡ, ಒಬ್ರಿಗೆ ಧಾರಾವಾಹಿ ನೋಡೋಣ ಮನಸ್ಸು ಹಗರ ಹಾಕದ, ಒಬ್ರಿಗೆ ಸಿನಿಮಾ ನೋಡೋಣ ಮಗನ ಹಗರ ಹಾಕದ, ಒಬ್ರಿಗೆ ಪ್ರವಚನ ಕೇಳೋಣ ಮನಸ್ಸು ಹಗರ ಹಾಕದ, ಒಬ್ರಿಗೆ ಭಜನಾ ಕೇಳೋಣ ಮನಸ್ಸು ಹಗರ ಹಾಕದ. ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಮನಿ ಕೂಳ್ ತಿಂದು ಕಟ್ಟಿ ಮೇಲೆ ಹೋಗಿ ಕೂತು ಮಂದಿ ಪಂಚಾಯತಿ ಮಾಡದೊಳಕ್ಕೆ ಮನಸ್ಸು ಹಗರ ಆಗ್ತಿರ್ತದ ಒಬ್ಬೊಬ್ಬರಿಗೆ. ಹ್ಮ್ ಇಂಥ ಗಿರಾಕಿ ಮಾಡ್ರಿ ನಮ್ ಕಡೆಗೆ. ಕಟ್ಟ್ಯಾವ ಊರಾಗ ನಮ್ಮಲ್ಲಿ ಅವೆಲ್ಲ ನಡ್ದಾರ ಊರಾಗೆಲ್ಲ ಗಿಡಕ್ ಬಡ್ಡಿ ಕಟ್ಟಿ ಕಟ್ಟಿ ಕೂತಾರ. ಆ ಕಟ್ಟಿ ಮೇಲೆ ಹೋಗಿ ಕೂತ್ರಂದ್ರ ಆ ಮಠ ಅನ್ನಂಗಿಲ್ಲ, ಮಂದಿರ ಅನ್ನಂಗಿಲ್ಲ, ಗುಡಿ ಅನ್ನಂಗಿಲ್ಲ, ಗುಂಡಾರ ಅನ್ನಂಗಿಲ್ಲ, ಪವಿತ್ರ ಕ್ಷೇತ್ರ ಅನ್ನಂಗಿಲ್ಲ. ಬಾಯಾಗ ಹಾಕೋತಾವು, ಅಲ್ಲೇ ಉಗುಳ್ತಾವು, ಅಲ್ಲೇ ಕುಂಡಿರ್ತಾವು, ಹೋಗು ಬರುದೆಲ್ಲ ಅದು ಮಾತಾಡ್ತಾವು, ಮನಿಗ್ ಬರ್ತಾವ ಮತ್ತೆ ಹೊಸ ಮತ್ತೆ ಮಾಡ್ತಾವ. ಕೆಲಸ ಇಲ್ಲ ಅವಕ್ಕ. ಕೆಲಸ ಇಲ್ದವ್ರು ಬಹಳ ಮಂದಿ ಅದಾರ ನಮ್ಮ ಕಡೆಗೆ. ನಿಮ್ ಕಡೆ ಯಾರ ಕೆಲಸ ಇದ್ರೆ ಹೇಳ್ರಿ, ಜೋಳ ಸುಗ್ಗಿಯಾಗ ಕಳ್ತೇವ ಅವಕ್ಕ. ಹಿಂಗ ಆಗಿಬಿಟ್ಟದ. ಅದಕ್ಕಾಗಿ ಆ ಅಕ್ಕಿ ಹೆಣ್ಮಗಳು ಏನು ಗುಳಿಗಿ ಬಾಯಿ ಕೂತಳತ್ತ ಎಲ್ಲ ಆತ್ರಿ. ಸಿನಿಮಾ ಮುಗಿದ್ರು ಪಟ್ನೆ ಇವ್ರು ಹಿಂಗ ಎದ್ದು ಹೊಂಟ್ರತ್ತ. ಡಾಕ್ಟರ್ ಸಾಹೇಬ್ರು ಇದ್ರು, ಅಲ್ಲೇ ಇದ್ರು ಅವ್ರನ್ನ. ಅವ್ರಂದ್ರು, ಯವ್ವ ಅದು ಬಾಯಾಗ ಏನ್ ಗುಳಿಗೆ ಹಿಡಿದಿಲ್ಲ ತಂಗಿ, ಅದನ್ನ ಉಗುಳ ಅಂದ್ರ.
ಉಗುಳಪ್ಪ. ಉಳ್ಕೊಂಡು ಪಟ್ನೆ ಅವ್ರು ತಗೊಂಡ್ರು, ತಗೊಂಡ್ ಕಿಶಾಗ ಇಟ್ಕೊಂಡ್ರು. ಯಾಕ್ರಿ ಸಾಹೇಬ್ರ ಅಲ್ಲ, ನಿನ್ ಕೊಟ್ಟದ್ದು ಗುಳಿಗೆ ಅಲ್ಲವ, ಅರ್ಜೆಂಟ್ದಾಗ ಬಂದ ನಿಮ್ಮ ಮಾಲಕ ಇನ್ನೇನು ಮಾಡೋದು ಹಾದಿ ಗೊತ್ತಾಗ್ಲಿಲ್ಲ, ಅಂಗಿದೊಂದು ಗುಂಡಿ ಹರಿದು ನಿನಗ್ ಕೊಟ್ಟೀನಿ, ಆ ಏನ್ ಹೋಗಿ ಮನಿಗ್ ಹೋಗಿ ಹಚ್ಕೋತೀನಿ ಅಂದವ. ಗೊತ್ತಾಗಿದಿಲ್ಲ? ಇಟ್ರ ಮಟ್ಟಕ್ ಇಟ್ರ ಮಟ್ಟಕ್ಕೆ ಒಂದೊಂದ್ ಒಂದೊಂದ್ ಅಂಟ್ಕೊಂಡಿದೇವ ನಾವು. ಇದ್ರೊಳಗಿಂದ ಹೊರಗೆ ಬರಬೇಕಾದ್ರೆ ನಿಜಗೊಂಡ್ರು ಉಪದೇಶ ಮಾಡ್ತಾರ ಕೈವಲ್ಯದೊಳಗ. ಐದು ಸ್ಥಳಗಳು ಶಿವನ ಒಲಮೆಗೆ ಸಲುವಾಗಿ ಶಿವಕಾರುಣ್ಯ ಸ್ಥಳ, ಜೀವನಿಗೆ ಉಪದೇಶ ಮಾಡೋ ಸಲುವಾಗಿ ಜೀವ ಸಂಬೋಧನ ಸ್ಥಳ. ಆ ಆ ಮನುಷ್ಯ ಚಂದಾಗಿ ಇರಬೇಕು. ಆ ದೊಡ್ಡವ್ರು ಕೂಡ ಹೆಂಗ್ ಮಾತಾಡ್ಬೇಕು, ಹೆಂಡತಿ ಕೂಡ ಗಂಡ ಹೆಂಗ್ ಮಾತಾಡ್ಬೇಕು, ಗಂಡನ ಕೂಡ ಹೆಂಡತಿ ಹೆಂಗ್ ಮಾತಾಡ್ಬೇಕು, ಗುರುಗಳು ಕೂಡ ಶಿಶುಮಕ್ಳು ಹೆಂಗ್ ಮಾತಾಡ್ಬೇಕು, ಶಿಶುಮಕ್ಳು ಕೂಡ ಗುರುಗಳು ಹೆಂಗ್ ಮಾತಾಡ್ಬೇಕು, ಓಣ್ಯಾಗ ಊರಾಗ ಆಜು ಬಾಜು ನೆರಿ ಹೊರಿ ಯಾರ್ಯಾರು ಕೂಡ ಹೆಂಗ್ ಹೆಂಗ್ ಮಾತಾಡ್ಬೇಕು, ಅದಕ್ಕೊಂದು ನೀತಿ ಹೇಳ್ಯಾರ. ಊಟ ಮಾಡೋದು ಹೆಂಗ ಅದಕ್ಕೂ ನೀತಿ ಹೇಳ್ಯಾರ, ನಿದ್ದೆ ಮಾಡೋದು ಹೆಂಗ ಅದಕ್ಕೂ ನೀತಿ ಹೇಳ್ಯಾರ, ಪ್ರವರ್ಣ ಪ್ರವಚನಕ್ಕೆ ಹೋಗ್ಬೇಕು ಕುಂಡ್ರೋದ್ ಹೆಂಗ ಅದನ್ನೂ ಒಂದು ನೀತಿ ಹೇಳ್ಯಾರ, ಅದನ್ನೂ ಒಂದು ನೀತಿ ಹೇಳ್ಯಾರ. ಆ ನೀತಿ ಹೇಳಿ ಅದ್ರ ಪ್ರಕಾರ ನೀವು ಇರ್ರಿ ಅಂದ್ರೆ ನೀವು ನಾಳೆಗೆ ಯಾರು ಬರಲ್ಲ ಇಲ್ಲಿ ಪ್ರವಚನ ಕೇಳಾಕ. ಏನ್ ಬರ್ತಾರ ಇವ್ರು? ಹ್ಮ್ ಹ್ಮ್ ಹಿಂಗೆ ಅದ ಕಾನೂನ, ನೀತಿ ಅಂದ್ರೆ ಕಾನೂನ, ಬದುಕ್ಲಕ್ ಒಂದು ನೀತಿ ಹೇಳ್ಯಾರ. ಅದಕ್ಕೆ ನೀತಿ ಕ್ರಿಯಾಚಾರ ಸ್ಥಳ. ಮುಂದ ಯೋಗ ಪ್ರತಿಪಾದನ ಸ್ಥಳ ಅಂತ ಸಾಧನೆ ಮಾಡೋದು, ಅದು ಹೇಳುದು ಅಲ್ಲದು ಬರೇ ಅದನ್ನ ಸಾಧನೆ ಮಾಡ್ಬೇಕಾಗ್ತದ ಯೋಗ. ಕೊನೆಗೆ ಹೋಗಿ ಜ್ಞಾನ ಹೇಳ್ಯಾರ, ಜ್ಞಾನ ಹೇಳ್ಯಾರ. ಐದು ಸ್ಥಳಗಳು. ಆ ಮೊದಲನೇ ಶಿವಕಾರಣ್ಯ ಸ್ಥಳದ ಮೊದಲನೇ ಪದ್ಯದೊಳಗೆ ಏನ್ ಉಪದೇಶ ಮಾಡ್ತಾರ ಅಂತ ಕೇಳಿದ್ರ, ಶ್ರೀ ಗುರು ವಚನೋಪದೇಶವ ಲಾಲಿಸಿದಾಗ ಹೋಗುವುದು ನರರಿಗೆ ಮುಕುತಿ ಅಂತ ಒಂದು ಕಿಮ್ಮತ್ತಿನ ಮಾತು. ಏನ್ರಿ ಆ ಮಾತಿನ ತಾತ್ಪರ್ಯ ಅಂತ ಕೇಳಿದ್ರ, ಇಷ್ಟೋತ್ರಕ ಗುರುಗಳು ಹೇಳಾಗ ಕುತ್ಕೊಂಡು ಕೇಳಿದ್ರಲ್ಲ ಕೇಳಿದ್ರಲ್ಲ ಗುರುಗಳು ಹೇಳಾಗ ಕುತ್ಕೊಂಡು ಏನ್ ಕೇಳಿದ್ರಲ್ಲ, ಕೇಳಿದ ತಕ್ಷಣದೊಳಗನೆ ಮುಕ್ತಿ ಆಗ್ತದಂತ ಪ್ರಮಾಣ ಐತಿ, ಪ್ರಮಾಣ ಐತಿ. ಕೇಳಿದ ತಕ್ಷಣದೊಳಗ ಮುಕ್ತಿ ಆಗ್ತೈತೆ ಅಂತ ಪ್ರಮಾಣ ಅದು ಶ್ರುತಿ ಪ್ರಮಾಣದ ಶಾಸ್ತ್ರದೊಳಗ ನಿಜಗೊಂಡ್ರು ಬರೆದಿಟ್ಟಾರ ಕಷ್ಟಪಟ್ಟು ನಮ್ಮ ಸಲುವಾಗಿ. ಯಾರು ಸಂತರ ಶರಣರ ಮಹಾತ್ಮರ ಗುರುಗಳ ಸನ್ನಿಧಾನಕ್ಕೆ ಹೋಗಿ ಗುರುಗಳು ಹೇಳಿದ್ದಾಡ ಮಾತ ಭಕ್ತಿಲೇ ಕೇಳ್ತಾರ. ಕೇಳೋದಕ್ಕೇನಂದ್ರು ಅಂತ ಕೇಳಿದ್ರ ಶ್ರವಣ ಭಕ್ತಿ ಅಂತಂದ್ರು. ಸಮರ್ಥ ರಾಮದಾಸರು ದಾಸಬೋಧೊಳಗ್ ಬರೀತಾರ ಒಂಬತ್ತು ತರ ಭಕ್ತಿ, ನವವಿಧ ಭಕ್ತಿಗಳು. ನವವಿಧ ಭಕ್ತಿ ಒಳಗ ಪ್ರಪ್ರಥಮ ಉಪದೇಶ ಮಾಡಿರ್ತಕ್ಕಂತ ಭಕ್ತಿ ಯಾವ್ದಾರ ಇದ್ರ ಅದು ಅದ ಶ್ರವಣ ಭಕ್ತಿ. ಯಾಕೆ ಅದನ್ನೇ ಮೊಟ್ಟ ಮೊದಲು ಇಟ್ರು ಅಂತ ಕೇಳಿದ್ರ, ಶ್ರವಣ ಭಕ್ತಿ ಆದ್ಮ್ಯಾಗ ಸ್ಮರಣ ಮತ್ತು ಕೀರ್ತನ ಅಂತ ಇನ್ನ ಎರಡು ಬರ್ತಾವ ಅದ್ರ ಬೆನ್ನಿಗೆ. ಅವು ಆರು ಭಕ್ತಿ ಆಮೇಲೆ ನೋಡೋಣ. ಆ ಹೇಳೋದು ಮೊದಲು ಏನು, ಕೇಳೋದು ಮೊದಲ್ರಿ? ಹ್ಮ್ ಎಲ್ಲೇನ ದುರ್ಗಾ ಹೇಳೋದು ಮೊದಲೇನು, ಕೇಳೋದು ಮೊದಲ್ರಿ? ಹೇಳೋದು ಮೊದಲಿಲ್ಲ.
ದುರ್ಗಪ್ಪ ಹೇಳೋದು ಮೊದಲಿಲ್ಲ, ಹೇಳೋದು ಮೊದಲಿಲ್ಲ. ನಾವು ಮೊದಲು ಹೇಳೇವ ಅಂದ ಬಳಕ ಆಮೇಲೆ ನೀವು ಕೇಳ್ತೀರಿ. ಹೇಳೋದು ಮೊದಲ, ಕೇಳೋದು ಆಮೇಲೆ ಅದ. ಹೇಳೋದು ಮೊದಲ, ಕೇಳೋದು ಆಮೇಲೆ ಅದ ಕರೆ. ಕೀರ್ತನ ಭಕ್ತಿ ಆಮೇಲೆ ಅಂದಾರ, ಸ್ಮರಣ ಭಕ್ತಿನೇ ಮೊದಲು ಇಟ್ಟಾರಲ್ಲ, ಯಾಕೆ ಇಟ್ಟಾರೆ? ಯಾಕೆ ಇಟ್ಟಾರ? ಮತ್ ಕೇಳೋರೇ ನೀವು ಇದ್ದಿತ್ತಿಲ್ಲ ಅಂದ್ರೆ ಹೇಳುವುದು ಯಾರಿಗೆ ಪ್ರಶ್ನೆ ಅವ್ರದು, ಗುರುಗಳದು. ಕೇಳೋರೇ ಯಾರು ಇಲ್ಲ, ಹೇಳುವುದು ಯಾರಿಗೆ? ಭಕ್ತರೇ ಯಾರಿಲ್ಲ, ದೇವ್ರ ಯಾರ ಸಲುವಾಗಿ? ಶಿಷ್ಮಕ್ಕಳ ಯಾರಿಲ್ಲ, ಗುರುಗಳು ಯಾರ ಸಲುವಾಗಿ? ಹ ಕೇಳೋರೇ ಇಲ್ಲಿ ಯಾರು ಇಲ್ಲ, ಹೇಳೋರು ಎದ್ರ ಸಲುವಾಗಿ? ಪ್ರಶ್ನೆ ಅದು. ಅದಕ್ಕಾಗಿ ಹೇಳೋರ್ಕಿಂತ ಕೇಳೋರು ನೀವು ದೊಡ್ಡವರು, ಹೇಳೋರ್ಕಿಂತ ಕೇಳೋರು ನೀವು ದೊಡ್ಡವರು ತಿಳ್ಕೊಂಡೆ ಶ್ರವಣ ಭಕ್ತಿ ಮೊದಲಿಟ್ಟಾರ, ಆಮೇಲೆ ಸ್ಮರಣ ಭಕ್ತಿ ಹೇಳ್ಯಾರ, ಆಮೇಲೆ ಕೀರ್ತನ ಭಕ್ತಿ ಹೇಳ್ಯಾರ. ಮುಂದಿನ ಭಕ್ತಿಗಳು ಆಮೇಲೆ ಪ್ರಸಂಗದಾಗ ನೋಡೋಣ. ಒಂಬತ್ತು ಭಕ್ತಿ ಒಳಗ ಇವು ಮೂರು ಭಕ್ತಿ. ನೀವು ಕೇಳಾಕತ್ತೀರಿ ಶ್ರವಣ ಭಕ್ತಿ, ಶ್ರವಣ ಭಕ್ತಿ. ನಾವು ಹೇಳಾಕತ್ತೇವು ಕೀರ್ತನ ಭಕ್ತಿ. ಮನಿಗ್ ಹೋಗಿ ಯಾನ್ಯಾನ ಹೇಳಿದ್ರು, ಅಯ್ಯ ಅವ ಯಾನ್ ಹೇಳೋದು, ಇವ ಯಾನ್ ಹೇಳೋದು, ಅದ್ರ ಬಾಯ ಮಣ್ಣು ಇದ್ರ ಬಾಯ ಮಣ್ಣು ಅಂತಿರ್ತಾವ ನಮ್ ಕಂಪನಿ. ಮೊನ್ನೆ ಒಂದ್ ಊರಾಗ ರಾಯಚೂರ್ ಕಡೆಗೆ, ಈ ಕಡೆ ಅಲ್ಲ, ರಾಯಚೂರ್ ಅಚ್ಚಿಕ್ ಸಿಂಧನೂರ್ ತಾಲೂಕದಾಗ ಆ ಕಡೆ ಹೋಗಿದ್ದೇವು ಕಾರ್ಯಕ್ರಮ ರಾಯಚೂರ್ ಸೈಡ್. ಆ ಅವನಕ್ಕಿಂತ ಇವ ಚಲೋ, ಇವನಕ್ಕಿಂತ ಅವ ಚಲೋ ಅಲ್ಲಾಕತ್ರ ಅವ್ರು. ಅವ್ರು ನಡೆದಿತ್ರಿ ಪ್ರವಚನ ಹೇಳೋರು ಬಗ್ಗೆ ಚರ್ಚೆ ನಡೆದಿತ್ತು. ಅವ ಅದ ನೋಡವ, ಅವ ಅದ ನೋಡು, ನಾನು ಹೇಳದಲ್ಲ ಸುಳಿ ಮಗ ಅಂತಂದ್ರ ಅವ್ರು. ಸುಮ್ ಸಚಿ ಈ ಕಡೆ ಈ ಮಂದಿಗೆ ಈ ಕಡೆ ಅವ್ರಿಗೆ ಈ ಕಡೆ ಅವ್ರಿಗೆ ಅದು ಏನ್ ಅನ್ಸಂಗಿಲ್ಲ. ಅದು ಅವ್ರ ಭಾಷೆದೊಳಗ, ಅವ್ರ ಭಾಷೆದೊಳಗ ಅದು ಚಲೋ, ಆ ಚಲೋ ಭಾಷೆ ಅದು ಯಾವಾದ್ರಿ. ಹಾ, ಹಂಗಾಗಿ ಆಯ್ತು. ಈ ಪ್ರವಚನಕ್ಕೆ ಬಂದ ಅವು ಶರಣರು ಶಾಸ್ತ್ರಗಳು ಏನಿದಾರಲ್ಲ, ಏ ಪ್ರವಚನ ಹೇಳೋರ್ಗೆ ಹಿಂಗ ಬೇಕತ್ತಾರ, ಕೇಳೋಣ ಅಂದವ, ಕೇಳೋಣ ಅಂದವ. ಆಕೈತೆ ಅದು ಇಲ್ಲ. ಅವ್ರವ್ರ ಭಾಷೆ ಅವ್ರವ್ರ ಇರ್ತಾವ, ನಾವ್ ಇರ್ಲಿ ಬೇಡ ಅನ್ನಂಗಿಲ್ಲ. ಕೇಳೋರ್ ಒಳಗ ಬಹಳ ಶಾಣ್ಯರು ಇರ್ತಾರ. ಕೇಳುವಾಗ ಲಕ್ಷ ಕೊಟ್ಟು ಕೇಳಿದ್ರ ಮಾತ್ರ ಮುಕ್ತಿ ಆಗ್ತದಂತ ಆ ಶಿಷ್ಯ ಇದ್ದಾವ ಗುರುವಿಗೆ ಕೇಳ್ದ, ಯಪ್ಪ ವರ್ಷಾನುಗಟ್ಲೆ ನಿನ್ನ ಬಾಯಿಲಿ ಕೇಳಿ ನನಗಿನ ಮೋಕ್ಷನೇ ಆಗಿಲ್ಲ. ಮೋಕ್ಷ ಅಂದ್ರೆ ಯಾನ್ರಿ? ಮೋಕ್ಷ ಅಂದ್ರೆ ಯಾನ್ರಿ? ಮೋಕ್ಷ ಅಂದ್ರೆ ಯಾನ್ರಿ? ಸುಖ. ಯಾವ ಸುಖ? ಯಾವ ಸುಖ? ಕ್ಷಣಿಕ ಸುಖ ಅಲ್ಲ, ಕ್ಷಣಿಕ ಸುಖ ಅಲ್ಲ, ಕ್ಷಣಿಕ ಸುಖ ಅಲ್ಲ, ಶಾಶ್ವತವಾಗಿರ್ತಕ್ಕಂಥ ಸುಖಕ್ಕೆ ಮೋಕ್ಷ ಅಂತ ಕರ್ತಾರ. ಅದಕ್ಕೆ ಕೈವಲ್ಯ ಅಂತ ಕರ್ದಾರ. ಆ ಕೈವಲ್ಯ ಅಂತ ಕರ್ದಾರ. ನಮ್ಗೆ ಹೊಲ ಒಂದ್ ನಾಲ್ಕು ಎಕರೆ ತಗೊಳ್ಳೋಣ ಸುಖ ಅನಿಸ್ತದ, ಮನಿ ಒಂದ್ ಕಟ್ಟೋಣ ಸುಖ ಅನಿಸ್ತದ, ಗಾಡಿ ಒಂದ್ ತಗೊಳ್ಳೋಣ ಒಂದ್ ವರ್ಷ ಆರ್ ತಿಂಗಳು ಸುಖ ಅನಿಸ್ತದ, ಮದ್ವಿ ಮಾಡ್ಕೊಂಡು ಒಂದ್ ವರ್ಷ ಎರಡು ವರ್ಷ ತನ ಸುಖ ಅನಿಸ್ತದ. ಆ, ಹಿಂಗೆಲ್ಲ ಅದಾವ್ರಿ. ಆ, ಸದ್ಗುರು ಮದ್ಕೊಂಡ ಹೇಳ್ತಿದ್ರು, ಮದ್ವಿ ಮಾಡ್ಕೋ ತನಕ ಅಟ್ಟೆ ಹುರುಪ, ಮದ್ವಿ ಮಾಡ್ಕೊಳ್ ತನಕ ಅಟ್ಟೆ ಹುರುಪ. ಆ ಒಮ್ಮೆ ಅರ್ಶನ ಹಚ್ಕೊಂಡು ನೂಲು ಸುತ್ಕೊಂಡು ಆ ಅದೇನ ಸುರ್ಗಿ ನೀರು ಬಿದ್ದು ಮ್ಯಾಲ ಅಂದ್ರ ಆಯ್ತು ಚಾಲೋ ಆಗ್ತದ ಮಗನ ಹುರುಪ್ ಹತ್ತಿದ್ರು ಅವ್ರು. ಯಾರ್ಯವ್ರು? ಒಬ್ಬ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರು, ಬಾಲ ಬ್ರಹ್ಮಚಾರಿಗಿರ್ತಕ್ಕಂಥ ಒಬ್ಬ ಸದ್ಗುರು ಉಪದೇಶ ಮಾಡತಕ್ಕಂತ ಮಾತ ಆಗು ತನಕ ಅಟ್ಟೆ ಹುರುಪ, ಆದ್ಮ್ಯಾಲ ಚಾಲೋ ಆಗ್ತದ ಹುರುಪತ್ತ. ಎಂತ ಹೆಣ್ಣ ಆದ ಲಗ್ಗಣ ಮನೆಯ ತನಕ ಬಂತ ವಿಗ್ಗನ. ಆ? ಬ- ಬ- ಅರ್ಶಿಣ ಹಚ್ಚಿ ಅರ್ಶಿಣ ಹಚ್ಚಿ ಆ, ಕಟ್ಟಾರ ಕಂಕಣ, ದೈವದವರು ಬಲ ಬಂತಂತ ಕಟ್ಟಾರ ಕಂಕಣ. ದೈವ ಬಲ ಗುರು ಬಲ ಸಾಕ್ಷಿಯಾಗಿ ಎದಕ್ ಮಾಡ್ಕೊಂಡಿಯಪ್ಪ ಅಂತ ಕೇಳಿದ್ರೆ ಪ್ರಪಂಚಕ್ಕೆ ಹಿತ ಆಗಲಿ ಅಂತೇಳಿ. ಸಾಧಕರಿಗೆ ಪ್ರೇರಕರು ಅವ್ ಯಾರು? ಹೆಂಡ್ರು ಮಕ್ಕಳು ಪ್ರೇರಕರು, ಬಾಧಕರ ಅಲ್ಲ. ನಮಗ ಬದುಕಲಕ್ಕ ಬತ್ತಂದ್ರ ಪ್ರೇರಕರು, ಬದುಕಲಕ್ಕ ಬರ್ಲಿಕ್ಕಂದ್ರ ಬಾಧಕರು. ಗುರುಗಳ ಸನ್ನಿಧಾನದಾಗ ಎದ್ದು ನಿಂತು ಶಿಷ್ಯ ಕೇಳ್ದ, ಇಷ್ಟು ದಿನ ಶಾಸ್ತ್ರ ಕೇಳಿನಪ್ಪ, ನನಗೆ ಸುಖನೇ ಆಗಿಲ್ಲ, ಮತ್ ಎಂದಾಗು ಸುಖ ಅಂದಾಕರ ಗುರುಗಳು ಹೇಳ್ತಾರ, ಅಪ್ಪ ಅಪ್ಪ ಎಂತ ಗುರು ಇರ್ಬೇಕಂತ ಕೇಳಿದ್ರ ದುರಿತ ಕರ್ಮವನ್ನು ಅಲ್ಲದಿರು ಪುಣ್ಯವನ್ನೇ ಮಾಡು, ಹರಣ ಅಡಿವಿಡಿ ಶಾಂತರಣನಾಡು, ಕರುಣೆ ಇರಲಿ ಜೀವರೊಳ ನೀತಿ ವಿಧನಾಗು, ಪೊರೆ ಪೋರದಿದರೆಂದು ಬೆಸಸುವ ಶ್ರೀ ಗುರು ವಚನೋಪದೇಶವ ಲಾಲಿಸಿದಾಗ ಹೋಗುವುದು ನರರಿಗೆ ಮುಕುತಿ. ಕೆಟ್ಟ ಕೆಲಸ ಮಾಡ್ಬೇಡಪ್ಪ, ಒಳ್ಳೇದು ಮಾಡಂತ ಯಾವ ಗುರು ಹೇಳ್ತಾನಲ್ಲ ಅವನ ಮಾತು ಕೇಳು.